ಕಳೆದ 11 ವರ್ಷಗಳಲ್ಲಿ ಪ್ರಧಾನಿ narendra modi ಅವರ ನೀತಿಯಿಂದಾಗಿ ದೇಶದಲ್ಲಿ ಸಾಮಾಜಿಕ ನ್ಯಾಯ ಸ್ಥಾಪನೆಯಾಗಿದೆ ಎಂದು ಕೇಂದ್ರ ಕಾನೂನು ಮತ್ತು ನ್ಯಾಯ ಖಾತೆ ರಾಜ್ಯ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ತಿಳಿಸಿದ್ದಾರೆ. ದೆಹಲಿಯಲ್ಲಿಂದು ಸುದ್ದಿಗಾರರೊಂದಿಗೆ ಅವರು, ಪ್ರಧಾನಿ narendra modi ಅವರು ದೇಶದಲ್ಲಿ ಎಲ್ಲ ವರ್ಗದವರಿಗೂ ಸಾಮಾಜಿಕ ನ್ಯಾಯ ಕಲ್ಪಿಸಿದ್ದಾರೆ. ಪ್ರಮುಖವಾಗಿ ದಲಿತರು, ಶೋಷಿತರು, ಪರಿಶಿಷ್ಟ ಜಾತಿ ಮತ್ತು ಪಂಗಡ ವರ್ಗಕ್ಕೆ ಸಮಾನತೆ ನೀಡುವ ಪ್ರಯತ್ನ ನೀಡಿದ್ದಾರೆ. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಪಂಚತೀರ್ಥ ಅನುಷ್ಠಾನಗೊಳಿಸಿರುವುದರಿಂದ ದಲಿತ ಸಮುದಾಯಕ್ಕೆ ಸಾಮಾಜಿಕ ಸಮಾನತೆಯ ಅವಕಾಶ ದೊರೆತಿದ್ದು, ಇದರಿಂದ ಸಾಮಾಜಿಕ ನ್ಯಾಯದ ಸದುಪಯೋಗ ಪಡೆದುಕೊಂಡಿದ್ದಾರೆ ಎಂದರು. ಪ್ರಧಾನಿಯವರ ನೀತಿಯಿಂದಾಗಿ ಇಂದು 25 ಕೋಟಿಯಷ್ಟು ಜನರು ಬಡತನ ರೇಖೆಯಿಂದ ಹೊರಬಂದಿದ್ದಾರೆ. ಮುದ್ರಾ ಯೋಜನೆಯಲ್ಲಿ ಶೇಕಡ 70ರಷ್ಟು ಮಹಿಳೆಯರಿಗೆ ಸಾಲ ದೊರೆತಿದೆ. ಇದರಲ್ಲಿ ದಲಿತ ಸಮುದಾಯದವರು ಹೆಚ್ಚಿನ ಫಲಾನುಭವಿಗಳಾಗಿದ್ದಾರೆ. ಸಾಮಾಜಿಕ ನ್ಯಾಯದ ದಿಸೆಯಲ್ಲಿ ಪ್ರಧಾನಿ narendra modi ಅವರು ಮುನ್ನಡೆಯುತ್ತಿದ್ದಾರೆ ಎಂದು ತಿಳಿಸಿದ ಅರ್ಜುನ್ ರಾಮ್ ಮೇಘ್ವಾಲ್, ಕಾಂಗ್ರೆಸ್ ಮಾತ್ರ ಈ ಕುರಿತು ನಕಾರಾತ್ಮಕ ವಿಶ್ಲೇಷಣೆ ಮಾಡುತ್ತಿದೆ. ಮೀಸಲಾತಿ ತೆಗೆದುಹಾಕಲಾಗುತ್ತಿದೆ ಎಂದೆಲ್ಲ ಅಪಪ್ರಚಾರ ಮಾಡಲಾಗುತ್ತಿದೆ. ದಲಿತ ಸಮುದಾಯಕ್ಕೂ ಈ ಬಗ್ಗೆ ಅರಿವಾಗಿದೆ ಎಂದು ಹೇಳಿದ್ದಾರೆ.
धरातल पर उतर रही है। एक मैं लॉ एंड जस्टिस मंत्रालय से संबंधित विषय आपके सामने रखना चाहता हूं। सामाजिक न्याय, कोई SC ST atrocity के तहत कोई अपराध हो गया, अब वो कांग्रेस के जमाने में कन्विक्शन रेट देखना और narendra modi जी के जमाने में कन्विक्शन रेट देखना, you can see the change in the proceeding of the court and technological upgradation, involvement of the technology. अब आप देखिए नए जो कानून बदले हैं, जो भारतीय दंड संहिता की जगह भारतीय न्याय संहिता आई है, CRPC की जगह भारतीय नागरिक सुरक्षा संहिता आई है, इंडियन एविडेंस एक्ट की जगह भारतीय साक्ष्य अधिनियम आए हैं, उनके साथ ई पोर्टल का एक सिस्टम आया है, उसमें गवाहों के बयान, e prison, e court, e forensic, जो ई पोर्टल आया है, इससे कन्विक्शन रेट में भी सुधार है। और ये जो कन्विक्शन रेट में भी सुधार होता है, इससे भी दलित समाज के लोगों का सम्मान बढ़ता है। तो प्रधानमंत्री narendra modi जी की 11 साल की नीतियों ने इस देश में सामाजिक न्याय की पूर्ति होते हुए दिख रही है, देश भी देख रहा है, दलित समाज भी देख रहा है। इसलिए दलित समाज narendra modi जी की नीतियों से प्रभावित है।